ಹಾಯ್ ಫ್ರೆಂಡ್ಸ್, ಇದು ಬಯೋಗ್ಯಾಸ್ ಮಾಡಿಸ್ತಾ ಇದ್ರು ನಮ್ಮ ಬಾವರ ಮನೆ ಐಟಮ್. ಇದು ರಬ್ಬರಿಂದು, ಅವರೇ ಒಲೆ ಎಲ್ಲ ಐಟಮ್ಗಳು ಒಲೆನೂ ಕೊಟ್ಟಿದ್ದಾರೆ. ಸೊ ಅವ್ರ ಫಾರ್ಮಿಂಗ್ ಇದೆ, ಹಸು ಫಾರ್ಮಿಂಗ್ ಮಾಡ್ತಾರೆ. ಆ ಕಡೆ ಅವ್ರ ಕಡೆಯಿಂದಲೇ ಬಯೋಗ್ಯಾಸ್ ಆಫರ್ ಬಂದಿತ್ತು, ಹಂಗಾಗಿ ಮಾಡಿಸ್ತಾ ಇದ್ದಾರೆ. ಸೊ ಈ ಥರ ಗುಂಡಿ ಹೊಡೆದು ಅವ್ರದ್ದೇ ಎಲ್ಲ ಐಟಮು. ಸೊ ಈ ಥರ ಎಲ್ಲ ರೆಡಿ ಮಾಡಿದ್ದಾರೆ. ಟಾರ್ಪಲ್ಲು
ಕಂಬ.
ಎಲ್ಲ ಹಾಕಿ ಕೆಳಗಡೆ ಒಂಥರ ಬಟ್ಟೆ ಥರದ್ದು ಹಾಕಿದ್ದಾರೆ. ಈ ಪೈಪೆಲ್ಲ ರೆಡಿ ಆಯಿತು. ಸೊ ಇದು ಔಟರಿಗೆ ಒಂದು ಪೈಪ್ ಬಿಟ್ಟಿದ್ದಾರೆ, ಇನ್ನರಿಗೆ ಒಂದು ಪೈಪ್ ಬಿಟ್ಟಿದ್ದಾರೆ. ಇದು ರಬ್ಬರ್ ಥರ ಕಾಣ್ತಿದೆಯಲ್ಲ, ಇದೇ ಗ್ಯಾಸ್ ಫಾರ್ಮ್ ಆಗಿ ಊದ್ಕೊಳ್ಳುತ್ತಂತೆ, ಇದು ಬಲೂನ್ ಥರ.
ಎಲ್ಲದು ಬರುತ್ತೆ.
ಸೊ ಅದು ಊದ್ಕೊಂಡ್ಮೇಲೆ ಗ್ಯಾಸ್ ಯೂಸ್ ಮಾಡ್ಬೋದು ಅಂದರು.
12 ಅಡಿ ಅಷ್ಟು ಬೇಕಾಕಲ್ಲ. ಎಷ್ಟೊತ್ತಡಿಗೆ.
ಇದು ನೀರು ತುಂಬ್ತಾರಂತೆ, ಇದರಿಂದ ಗ್ಯಾಸ್ ಅದಕ್ಕೆ ಫಾರ್ಮ್ ಆಗುತ್ತಂತೆ.
ಎರಡು ಕಡೆಗೂ ಹೋಗುತ್ತೆ.
ಸೊ ಈ ಥರ ರೆಡಿಯಾಗಿದೆ. ಇದು ಸಗಣಿ ಕಲಸಿ ಹಾಕೋದು ನೋಡಿ, ಈಗ ಬಲೂನ್ ಥರ ಊದ್ತಾ ಇದೆ ಅದು. ಇದು ಅದು ಸರಿ ಅಂದರೆ ವೇಸ್ಟ್ ಬರುತ್ತಲ್ಲ, ಅದು ತೋಟಕ್ಕೆ ಗೊಬ್ಬರ ಥರ ಯೂಸ್ ಆಗುತ್ತೆ. ಸೊ ಫಾರ್ಮಿಂಗ್ ಇರೋರೆಲ್ಲ ಬಯೋಗ್ಯಾಸ್ ಮಾಡಿಸ್ಕೊಬೋದು, ಚೆನ್ನಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ಸೊ ಟ್ರೈ ಮಾಡಿ ನೋಡಿ, ನನಗೇನೋ ಚೆನ್ನಾಗಿ ಇದೆ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೆ. ಈ ಥರ ಎಲ್ಲ ರೆಡಿಯಾಗಿದೆ, ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ. ಮತ್ತು ಸೇಫ್ಟಿನೂ ಇದೆ. ಇದು ಬಯೋಗ್ಯಾಸಿಂದು ಗೇಜ್ ಇದೆ. ಸೊ ಇವನು ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾನೆ, ನನಗಿದು ಚೆನ್ನಾಗಿ ಹೇಳ್ತಾನೆ. ಅಕ್ಷಯ್ ಅವರೇ, ಏನು ಮಾಡ್ತಾ ಇದ್ದೀರಾ?
ಗೊಬರ್ ಗ್ಯಾಸಿಗೆ ಸಗಣಿ ಹಾಕ್ತಾ ಇದೀವಿ.
ಕದ್ರತಾ ಇದ್ದೀರಾ?
ಹಾಂ, ಕದ್ರಿತಾ ಇರೋದು. ಸಗಣಿ ಕದ್ರಿ ಇದಕ್ಕೆ ಈಗ ತುಂಬಬೇಕು ಇದಕ್ಕೆ.
ಹ್ಞೂ.
ದಿನ ಎಷ್ಟಾಗುತ್ತೆ ಅಷ್ಟು ಸಗಣಿ ತುಂಬ್ಕೊಂಡು ಒಟ್ಟು ಒಂದು 10 ದಿನದ ಹೊತ್ತಿಗೆ ಒಂದು 2 ಟನ್ ಅಷ್ಟು ತುಂಬಿದರೆ ಇನ್ನು 12 ದಿನ ಬಿಟ್ಟು ನಮಗೆ ಗ್ಯಾಸು ರೆಡಿ ಆಗುತ್ತೆ.
ಹಾಂ ಹಾಂ ಹಾಂ
12 ದಿನ ಆದಮೇಲೆ ನಾವು ಗ್ಯಾಸು ಬಳಸ್ಬೋದು.
ಓಕೆ.
ಅಷ್ಟವರೆಗೂ ನಾವು ಈಗ ಗ್ಯಾಸ್ ಕದ್ರೆ ಇದು ಸಗಣಿ ಎಲ್ಲ ಕದ್ರಿಬಿಟ್ಟು ಇದ್ರೊಳಗೆ ಸ್ಲರಿ ಮಾಡಿಬಿಟ್ಟು ಇದ್ರೊಳಗೆ ಹಾಕಿದರೆ ಅದು ಗ್ಯಾಸಾಗಿ ಇದಾಗುತ್ತೆ.
ಹ್ಞೂ.
ಮತ್ತು ಸ್ಲರಿ ಎಲ್ಲ ಹೋಗಿ ನಮಗೆ ಗ್ಯಾಸ್ ಸಿಗೋ ಹೊತ್ತಿಗೆ ಒಂದು ತಿಂಗಳ ಆಗುತ್ತೆ ಫಸ್ಟು.
ಹಾಂ,
ಆಮೇಲೆ ಒಂದು ದಿನ ಎಷ್ಟು ಬರುತ್ತೆ, ಆಮೇಲೆ ಸಗಣಿ ಡೈಲಿ ಹಾಕ್ಕೋಬೇಕು. ಒಂದು ತಿಂಗಳಾಗುತ್ತೆ.
ಡೈಲಿ ಮತ್ತೆ ಲೋಡ್ ಮಾಡಬೇಕು.
ಬಯೋಗ್ಯಾಸ್ ಎಷ್ಟು ಸೇಫ್ಟಿ ಅಂದರೆ, ಸೊ ಆನ್ ಮಾಡಿ 2 ನಿಮಿಷ ಬಿಟ್ಟರು ಏನಾಗಲ್ಲ. ನೋಡಿ, ಈಗ ಆನ್ ಆಯಿತು, ಏನೂ ಪ್ರಾಬ್ಲಮ್ ಇಲ್ಲ. ಹಚ್ಚಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಸೊ ಈಗ ಹಚ್ಚುತ್ತಾರೆ. ಸೊ ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. 100 ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you, bye.